ಸ್ನೇಹಿತರೆ, ಬ್ಲೌಸ್ stitching ಮುಂದಿನ ಪಾರ್ಟ್ ವಿಡಿಯೋ ಇದು. ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ like ಮಾಡಿ, Subscribe ಮಾಡಿ, ಓಕೆ, ಎಲ್ರಿಗೂ ಶೇರ್ ಮಾಡಿ. Thank you. Start ಮಾಡುವ.
ಬ್ಯಾಕ್ ಇಟ್ಕೊಂಡು ಸೈಡ್ ಲೈನ್ ಚೆಕ್ ಮಾಡ್ಕೊಳ್ಳಿ. ನೀವು ಕಟ್ ಮಾಡ್ಬೇಕಾದ್ರೆ ಎಷ್ಟೇ ಪರ್ಫೆಕ್ಟಾಗಿ ಕಟ್ ಮಾಡಿದ್ರು ಕೆಲವೊಂದ್ಸಲಿ ಏನಾಗುತ್ತೆ, ಲೆಂತು ಹೆಚ್ಚು ಕಮ್ಮಿ ಇರುತ್ತೆ, ಆಯಿತಾ? ಅದಕ್ಕೆ ಸೈಡ್ ಲೆಂತು ಪ್ರಿನ್ಸೆಸ್ ಕಟ್ಟಲ್ಲಿ ಮಾತ್ರ ಸೈಡ್ ಲೆಂತು ಹಿಂಗೆ ಇಟ್ಕೊಂಡು ಇದು ಇಟ್ಕೊಂಡು ಒಂದ್ಸಲಿ ಲೆಂತ್ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿದೆಯಾ, ಯಾವ್ದಾದ್ರು ಉದ್ದ ಬರ್ತಾ ಇದೆಯಾ, ಶಾರ್ಟ್ ಬರ್ತಾ ಇದೆ. ನೋಡಿ, ಎರಡು ಕರೆಕ್ಟಾಗಿ ಬರ್ತಾ ಇದೆ. ಈಗ ನಮ್ಮ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ಬೋದು. ಮುಂದಿನ ಕೆಲಸ ಏನು, ನಾನು ಬ್ಯಾಕ್ ತಗೊಳ್ತಾ ಇದ್ದೀನಿ. ಈಗ ಬ್ಯಾಕ್ ತಗೊಂಡು ಲೈನಿಂಗ್ನ ಇಲ್ಲಿಗೆ ಕೆಳಗಡೆ ಹೆಮ್ಮಿಂಗ್ ಪೀಸ್ ಕೊಡಬೇಕು. ಯಾವ ಥರ ಕೊಡೋದು ತೋರಿಸ್ಕೊಡ್ತೀನಿ. ಇದರಲ್ಲಿ ಲೈನಿಂಗ್ ಕಮ್ಮಿ ಇದೆ. ಲೈನಿಂಗ್ ಕಮ್ಮಿ ಇರೋದ್ರಿಂದ ನಾನು ಹಿಂಗೆ ಕಟ್ ಮಾಡಿಕೊಂಡು ನೀಟಾಗಿ ನೋಡಿ, ಇಷ್ಟೇ ನಾನು ಕಟ್ ಮಾಡ್ಕೊಳ್ತಾ ಇರೋದು. ಇದು ಅಂದಾಜಲ್ಲಿ ಒಂದು 2 ಇಂಚು, 1.5 ಇಂಚು ಅಂದ್ಕೊಳ್ಳಿ, ಆಯಿತಾ? 1.5ರಿಂದ 1.75 ಇಂಚು. ಈಗ ಇದು ಎರಡನ್ನೂ ಜಾಯಿಂಟ್ ಮಾಡ್ಕೊಳ್ತೀನಿ. ಇದು ಬ್ಯಾಕ್ ಪೀಸ್ಗೆ ಜಾಯಿಂಟ್ ಕೊಡ್ತಾ ಇರೋದು ನಾನು. ಜಾಯಿಂಟ್ ಮಾಡಿಕೊಂಡು ನೀಟಾಗಿ ಈಗ ಇದನ್ನ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಹಿಂಗೆ ಡಬಲ್ ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಇಟ್ಬಿಟ್ಟು ಹೊಲಿಗೆ ಹಾಕೊಂಬನ್ನಿ, ಆಯಿತಾ? ನೀವು ಫಸ್ಟೇ ಒಂದು ಸ್ಟಿಚ್ ಹಾಕೊಳ್ಳಿ, ಯಾಕೆಂದರೆ ನಿಮಗೆ ಅದು ಸ್ಟ್ರೈಟು ಕೂರಲ್ಲ, ನಿಮಗೆ ಅದು ರಿಂಕಲ್ ಬರುತ್ತೆ ಆಮೇಲೆ ಹೊಲಿಯೋ ಟೈಮ್ಗೆ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಫಸ್ಟೇ ನೀವು ಒಂದು ಸ್ಟಿಚ್ ಹಾಕೊಳ್ಳಿ. ಈ ಡಾಟ್ ಹತ್ರ ಬಂದಾಗ ನೀವೊಂದು ಚಿಕ್ಕದಾಗಿ ಒಂದು ಫ್ರಿಲ್ ಕೊಡಿ. ಯಾವುದೇ ಡಾಟ್ ಬರಲಿ, ಡಾಟ್ ಹತ್ರ ಬಂದಾಗ ಸಣ್ಣದಾಗಿ ಒಂದು ಫ್ರಿಲ್ ಕೊಡಬೇಕು. ಕೊಟ್ಟಾಗ ಅದು ನೀಟಾಗಿ ಬೆಂಡ್ ಆಗುತ್ತೆ, ಅವಾಗ ಎಳ್ಕೊಳ್ಳಲ್ಲ. ಟಿಬ್ಬಿ ಲೆಕ್ಕದಲ್ಲೇ ಹಿಡಿತಾ ಇದ್ದೀನಿ ನಾನು. ಟಿಬ್ಬಿ ಅಂದ್ರೆ ಗೊತ್ತಲ್ವಾ? ನೋಡಿ, ಹಿಂಗೆ ಹಿಡ್ದಿದ್ದೀನಿ. ಈಗ ನಾನು ಇದನ್ನ ಫೋಲ್ಡ್ ಮಾಡಿ ಒಂದು ಆ ಕಡೆಗೆ ಒಂದು ಸ್ಟಿಚ್ ಹಾಕೊಳ್ತಾ ಇದ್ದೀನಿ. ನೋಡಿ, ಹಿಂಗೆ ಕಾಣಿಸುತ್ತೆ. ಈಗ ಇದನ್ನ ಒಳಗಡೆ ಒಂದು ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿ ಕಿನಾರೆ ಒಂದು ಸ್ಟಿಚ್ ಹಾಕೊಳ್ಳಿ. ಇಲ್ಲ ಅಂತಂದ್ರೆ ಟಿಬ್ಬಿ ಲೆಕ್ಕದಲ್ಲಿ ಹೊಲಿಗೆ ಹಾಕಿ, ಅವಾಗ ಹೆಮ್ಮಿಂಗ್ ಅವಶ್ಯಕತೆ ಇರಲ್ಲ. ಹೆಮ್ಮಿಂಗ್ ಮಾಡಲ್ಲ ಅಂತಂದ್ರೆ ಹಂಗೆ ಮಾಡ್ಕೊಳ್ಳಿ, ಆಯ್ತಾ? ನಾನೀಗ ಕಿನಾರೆ ಹಾಕ್ತೀನಿ. ಕಿನಾರೆ ಹಾಕ್ಬಿಟ್ಟು ಹೆಮ್ಮಿಂಗ್ ಬಿಡ್ತೀನಿ ನಾನು.
ಇದನ್ನು ನೀವು ಹಂಗೆ ಪಲ್ಟಾಯಿಸ್ಬೋದು, ಪೀಸ್ ಕೊಡ್ದೇನೆ, ಏನು ತೊಂದರೆ ಆಗಲ್ಲ. ಎಮ್ಮಿಂಗ್ ಕೊಟ್ರು ತೊಂದರೆ ಇಲ್ಲ, ಆದರೆ ಇದೊಂಚೂರು ರಫ್ ಆಗಿ ಕೂರುತ್ತೆ ಅಂತಷ್ಟೇ. ಈಗ ಆಯ್ತಾ ನೋಡಿ. ಈಗ ನಾನು ಇದು 4 ಭಾಗ ನೋಡ್ತೀನಿ ಎಷ್ಟಿದೆ ಅಂತ. ಇದ್ರ ವೇಸ್ಟ್ ಬಂದು 33.5 ಇದೆ. 8.25.1. ನನಗೆ 8.25 ತಗೊಳ್ತೀನಿ, ಅದು ಹೊಲ್ದ ಮೇಲೆ ಕರೆಕ್ಟಾಗಿ ಅಲ್ಲಿಗೆ ಬಂದು ಕೂರುತ್ತೆ. ನೋಡಿ, ನೀಟಾಗಿ ಮಾರ್ಕ್ ಹಾಕೊಂಡಿದ್ದೀನಿ, ಆಯ್ತಲ್ವಾ? ಇಷ್ಟು ಮಾರ್ಕ್ ಹಾಕೊಂಡಿದ್ದೀನಿ. ಈಗ ಅದೇ ಥರನೇ ಈ ಪೀಸ್ನ ರೆಡಿ ಮಾಡ್ಕೊಳ್ಳಿ. ಯಾವುದು ಫ್ರಂಟ್ ಪೀಸ್ನು ನಾನು ಬ್ಯಾಕಲ್ಲಿ ಏನು ಮಾಡಿದೆ ಅದೇ ಥರನೇ ಮಾಡಿ ರೆಡಿ ಮಾಡ್ಕೊಳ್ಳಿ. ಓಕೆ, ನಾನು ಇದನ್ನ ರೆಡಿ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ತೋರಿಸ್ತೀನಿ, ಆಯಿತಾ ಸ್ನೇಹಿತರೆ? ನೋಡಿ, ನನಗೆ ಎರಡನ್ನೂ ಅದೇ ಥರನೇ ಬ್ಯಾಕ್ ಹಿಂಗಿತ್ತು ಹಂಗೇನೆ ಅಟ್ಯಾಚ್ ಮಾಡಿ ಇದು ಫೋಲ್ಡ್ ಮಾಡಿ ಇದಕ್ಕೊಂದು ಹೊಲಿಗೆ ಹಾಕೊಂಡಿದ್ದೀನಿ, ಆಯಿತಾ? ಎಮ್ಮಿಂಗ್ ಬಿಟ್ಟಿಲ್ಲ, ಇದಕ್ಕೆ ಹೊಲಿಗೆ ಹಾಕೊಂಡಿದ್ದೀನಿ. ಇದನ್ನ ನಾನು ಬ್ಯಾಕು ಎಮ್ಮಿಂಗ್ ಬಿಟ್ಟಿದ್ದೀನಿ, ಕಾಣಿಸ್ತಾ ಇದೆಯಾ? ಈಗ ನಾನೇನು ಮಾಡ್ತೀನಿ ನೋಡಿ, ಇದು ಬ್ಯಾಕು ಆಯಿತಾ? ಬ್ಯಾಕನ್ನ ಎರಡು ಇಟ್ಟರೆ ಹಿಂಗೆ ನಿಮ್ಗೆ ಆಲ್ರೆಡಿ ಇದು ನೆಕ್ ಸೈಡು, ಇದೇನಿದೆ ಈ ನೆಕ್ ಸೈಡು, ನೆಕ್ ಸೈಡ್ ಈ ಕಡೆ ಬರುತ್ತೆ ಅಲ್ವಾ? ಇದ್ರದ್ದು ನೆಕ್ ಸೈಡು ಹಿಂಗೆ ಬರುತ್ತೆ. ನಿಮ್ಗೆ ಕನ್ಫ್ಯೂಷನ್ ಆಗೋದಾದರೆ ಹಿಂಗೆ ಇಟ್ಕೊಂಬಿಡಿ ಫಸ್ಟೇ, ಆಮೇಲೆ ಇದನ್ನ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಳ್ಳಿ. ಶೋಲ್ಡರ್ ಅಟ್ಯಾಚ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಟ್ಟಿದ್ದೀನಿ ನಾನು ನಿಮಗೆ. ಎಷ್ಟು ಹಿಡಿಬೇಕು ಅದು ನಾವು ಎಷ್ಟು ಬಿಟ್ಟಿರ್ತೀವಿ ಅಷ್ಟೇ ಹಿಡಿಯೋದು, ಆಯಿತಾ? ಒಂದು ಪಾಯಿಂಟ್ ಜಾಸ್ತಿ ಬೇಕಾದ್ರೂ ಇಟ್ಕೊಳ್ಳಿ, ತೊಂದರೆ ಏನೂ ಆಗಲ್ಲ. ಎರಡೆರಡು ಹೊಲಿಗೆ ಹಾಕೊಳ್ಳಿ. ನಾನು ಇದಕ್ಕೆ ಫ್ರಂಟ್ಗೆ ಇಂಟರ್ಲಾಕ್ ಹಾಕೊಂಡಿದ್ದೀನಿ. ಈ ಡಾರ್ನು ಮಾಡ್ಕೊಳ್ಳಿ, ಡಾರ್ನು ನಾನು ಮಾಡ್ಕೊಳ್ತೀನಿ, ನೀವು ಇಂಟರ್ಲಾಕ್ ಹಾಕೊಳ್ಳಿ. ಇಂಟರ್ಲಾಕ್ ಹಾಕೊಂಡ್ರೆ ನಿಮ್ಗೆ ನೀಟಾಗಿರುತ್ತೆ, ಆಯ್ತಾ? ಡಾರ್ನ್ ಮಾಡಿದ್ರು ತೊಂದರೆ ಇಲ್ಲ, ಆದ್ರೆ ಕರೆಕ್ಟಾಗಿ ಗೊತ್ತಿರ್ಬೇಕು ಡಾರ್ನ್ ಮಾಡಕ್ಕೆ. ಇದು ಡಾರ್ನಿಂಗು ಅಂತೀವಿ ನಾವು ಅಲ್ವಾ? ಈಗ ನೀಟಾಗಿ ಬ್ಯಾಕ್ ಸೈಡ್ಗೆ ಹೋಗ್ಲಿ, ಇದು ಶೋಲ್ಡರ್ ಭಾಗ ಏನಿದೆ ಅದು ಬ್ಯಾಕ್ ಸೈಡ್ ಹೋಗ್ಲಿ. ಒಂಚೂರು ಏನಾದ್ರು ಎಕ್ಸ್ಟ್ರಾ ಬಂದಿದ್ರೆ ಅದನ್ನ ಒಳಗಡೆ ಬಂದಿರುತ್ತೆ, ಈ ಹೊರಗಡೆ ಬಂದಿರಲ್ಲ, ಅದನ್ನ ಕಟ್ ಮಾಡ್ಕೊಳ್ಳಿ. ಇಷ್ಟ ಆಯ್ತು. ಈಗ ನೆಕ್ ಪೀಸ್ ಕೊಡ್ತೀನಿ ನಾನು. ನೆಕ್ ಪೀಸು ಹೆಂಗ್ ಹೊಡೆಯೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ಅಂದ್ರೆ ಕಟ್ ಮಾಡ್ಬೇಕಾದ್ರೆ ಯಾವ ತರ ಕಟ್ ಮಾಡ್ಬೇಕು ಅಂತ.
ನೋಡಿ, ಇದು ಹಿಂಗಿದ್ರು ಎಕ್ಸ್ಪ್ಯಾಂಡ್ ಆಗ್ತಾ ಇಲ್ಲ, ಹಿಂಗಿದ್ರು ಎಕ್ಸ್ಪ್ಯಾಂಡ್ ಆಗಲ್ಲ. ಹಿಂಗೆ ಎಕ್ಸ್ಪ್ಯಾಂಡ್ ಆಗ್ತಾ ಇದೆಯಲ್ಲ, ಅದನ್ನ ನೀವು ಒಂದೊಂದು ಇಂಚು ಕಟ್ ಮಾಡ್ಕೊಳ್ಳಿ ನೀಟಾಗಿ. 1 ಇಂಚು ಅಂದ್ರೆ ನೋಡಿ ಇಷ್ಟು ಬರುತ್ತೆ, ಆಯ್ತಾ? 1 ಇಂಚು ಹಿಂಗೆ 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 ಈ ಲೈನಲ್ಲಿ ಕಟ್ ಮಾಡಬೇಕು. ಹಿಂಗೆ ನೀಟಾಗಿ ಒಂದೊಂದು ಇಂಚು ಕಟ್ ಮಾಡ್ಕೊಳ್ಳಿ, ಆಯ್ತಾ? 1 ಇಂಚು ಕಟ್ ಮಾಡ್ಕೊಂಡ್ರೆ ನೀಟಾಗಿ ಲೆವೆಲ್ ಆಗಿ ಬರುತ್ತೆ. ಕಾಣಿಸ್ತಾ ಇದೆಯಾ? ಈ ತರ ಒಂದೊಂದು ಇಂಚಿಗೆ ನೀಟಾಗಿ ಕಟ್ ಮಾಡ್ಕೊಂಡ್ರೆ ಒಂದೇ ಲೆವೆಲಲ್ಲಿ ಬರುತ್ತೆ. ನಿಮ್ಗೆ ಅಟ್ಯಾಚ್ ಮಾಡ್ಬೇಕಾದ್ರೂ ಈಸಿ ಆಗುತ್ತೆ, ದಪ್ಪ ಸಣ್ಣ ಬರಲ್ಲ. ಇದು ಬಟ್ಟೆ ಸ್ವಲ್ಪ ಕಮ್ಮಿ ಇದೆ, ಅದಕ್ಕೆ ಜಾಸ್ತಿ ಜಾಯಿಂಟ್ ಬರ್ತಾ ಇದೆ. ಈಗ ನೀವು ಕಟ್ ಮಾಡ್ಕೊಂಡ್ಮೇಲೆ ಹಿಂಗಿತ್ತಲ್ವ ಇದು ನೋಡಿ, ಈ ಪೀಸು, ಇದನ್ನ ನಾನು ಈ ತರ ಇಟ್ಕೊಂಡಿದ್ದೀನಿ. ಈ ತರ ಇಟ್ಕೊಂಡು ಈ ಕ್ರಾಸ್ಗೆ ಈ ಕ್ರಾಸ್ನ ಸೇರಿಸ್ತಾ ಇದ್ದೀನಿ ಹಿಂಗೆ. ಇದನ್ನ ಹಿಂಗೆ ಅಟ್ಯಾಚ್ ಮಾಡ್ಕೊಳ್ಳಿ, ಆಯ್ತಾ? ಪುನಃ ನೋಡಿ ಹಿಂಗೆ ಇದೆ ಪೀಸು, ನೋಡಿ ಹಿಂಗೆ ಇದೆ ಪೀಸು. ಇದನ್ನ ನಾನು ಹಿಂಗ್ ಮಾಡ್ಕೊಳ್ತಾ ಇದ್ದೀನಿ, ಆಯ್ತಾ? ಉಲ್ಟಾ. ಪುನಃ ಇದನ್ನ ಈ ತರ ಕ್ರಾಸಲ್ಲಿ ಇಡ್ತಾ ಇದ್ದೀನಿ. ಕ್ರಾಸಲ್ಲಿ ಇಟ್ಟು ನಾನು ಜಾಯಿಂಟ್ ಮಾಡ್ಕೊಳ್ತೀನಿ, ಆಯ್ತಾ? ಪುನಃ ಇದನ್ನೂ ಅಷ್ಟೇನೆ ಕ್ರಾಸಲ್ಲಿ ಇಟ್ಟು ನೀಟಾಗಿ ಜಾಯಿಂಟ್ ಮಾಡ್ಕೊಳ್ತೀನಿ, ಉಲ್ಟಾ ಮಾಡಿ. ನೋಡಿ, ಇದು ಅಟ್ಯಾಚ್ ಮಾಡಾಯ್ತು. ಈಗ ನಾನು ಇದನ್ನ ಹಿಂಗ್ ಕ್ರಾಸಲ್ಲಿ ಕಟ್ ಮಾಡ್ಕೊಂಡು ಗ್ಯಾಪ್ ಬಿಟ್ಟು ಪುನಃ ಇದನ್ನ ಕ್ರಾಸಲ್ಲಿ ಕಟ್ ಮಾಡ್ಕೊಂಡು ಹಿಂಗ್ ಗ್ಯಾಪ್ ಬಿಟ್ಕೊಂಡು ನೀಟಾಗಿ ಫಿನಿಶಿಂಗ್ ಕೊಟ್ಕೊಳ್ಳಿ. ನೀವು ಹಿಂಗ್ ಕ್ರಾಸಲ್ಲಿ ಕಟ್ ಮಾಡಿದಾಗ ನೋಡಿ ನಿಮ್ಗೆ ಇದು ಈ ಕಟಿಂಗ್ ಪೀಸು ಒಳಗಡೆ ಸೇರ್ಕೊಳ್ಳುತ್ತೆ. ಆಮೇಲೆ ಇದನ್ನ ಚಿರಾಯಿಸ್ಕೊಳ್ಳಿ ಆ ಕಡೆ ಈ ಕಡೆ ಹಿಂಗೆ, ಆಯ್ತಾ? ಇದನ್ನೂ ಅಷ್ಟೇ ನೀಟಾಗಿ ಹಿಂಗೆ ಚಿರಾಯಿಸ್ಕೊಳ್ಳಿ. ಚಿರಾಯಿಸ್ಕೊಂಡು ಎಮ್ಮಿಂಗ್ ಪೀಸು ಹಿಡಿಯೋದು ಅದನ್ನು ನಾನು ಎಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ಒಂದೇ ಸಲ ಬೇಕು ಅಂತ ಹೇಳಿದ್ದಕ್ಕೆ ಹಂಗೆ ಮಾಡಿದ್ದೀನಿ. ಈಗ ನಾನು ಎಮ್ಮಿಂಗ್ ಪೀಸ್ ಹೊಲಿತಾ ಇದ್ದೀನಿ ನೋಡಿ ಹೆಂಗೆ ಅಂತ. ಈಗೆಲ್ಲ ನೀಟಾಗಿ ಕ್ರಾಸ್ ಕಟ್ ಮಾಡ್ಕೊಂಡ್ವಾ, ಕಟ್ ಮಾಡಿಕೊಂಡು ಇದನ್ನ ಇಲ್ಲಿ ಲೈನಿಂಗ್ ಪೀಸ್ನ ಒಂಚೂರು ಮುಂದೆ ಬಿಟ್ಕೊಳ್ಳಿ, ಯಾಕೆಂದ್ರೆ ಅದು ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡಕ್ ಬೇಕು. ಇದನ್ನ ಟಿಬ್ಬಿ ಲೆಕ್ಕದಲ್ಲಿ ಇಟ್ಕೊಂಬನ್ನಿ, ಆಯ್ತಾ? ಟಿಬ್ಬಿ ಲೆಕ್ಕದಲ್ಲೇ ಹಿಡಿಬೇಕು, ಜಾಸ್ತಿ ಹಿಡಿಬೇಡಿ. ಟಿಬ್ಬಿ ಲೆಕ್ಕದಲ್ಲಿ ಒಂದೇ ಲೆವೆಲು, ಬಟ್ಟೆ ಜಾಸ್ತಿ ಬರೋ ಲೈನಿಂಗ್ನ ಒಂಚೂರು ಎಳ್ಕೊಳ್ಳಿ, ಆಯ್ತಾ? ಬಟ್ಟೆನ ಎಳೆಯಕ್ಕೆ ಹೋಗ್ಬೇಡಿ, ಬಟ್ಟೆ ರೌಂಡ್ ತಿರ್ಗೋ ಕಡೆ ನೋಡ್ಕೊಂಡು ತಿರುಗಿಸ್ಕೊಳ್ಳಿ ನೀಟಾಗಿ. ಆಮೇಲೆ ಹಿಡಿಬೇಕಾದ್ರೆ ಒಂದೇ ಲೆವೆಲ್ ಹಿಡ್ಕೊಂಬನ್ನಿ, ಆಯ್ತಾ? ನಾನು ನಿಮ್ಗೆ ಇದು ಪೂರ್ತಿ ಹಿಡಿದುಬಿಟ್ಟು ತೋರಿಸ್ತೀನಿ, ಆಯ್ತಾ? ಸ್ನೇಹಿತರೆ ನೋಡಿ, ನಾನೀಗ ಲೈನಿಂಗ್ ಅಟ್ಯಾಚ್ ಮಾಡಿ ನೀಟಾಗಿ ಈ ರೌಂಡ್ ಕಡೆ ನೀಟಾಗಿ ಈ ಥರ ಕಟಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಕಟಿಂಗ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ನೋಡಿ, ನಾನು ಹಿಡಿಬೇಕಾದ್ರೂ ಅಷ್ಟೇ ನಿಮ್ಗೆ ಕಾಣಿಸ್ತಾ ಇದೆಯಾ? ಒಂದೇ ಲೆವೆಲ್ ಇದೆ ಇದು ಅಲ್ವಾ? ಒಂದೇ ಲೆವೆಲ್ ಅದೇ ಥರನೇ ಇಟ್ಕೊಂಡ್ಬರ್ಬೇಕು. ಆಮೇಲೆ ಬಟ್ಟೆನೂ ಜಾಸ್ತಿ ಬಿಡಬಾರ್ದು, ಲೈನಿಂಗ್ನೂ ಜಾಸ್ತಿ ಬಿಡಬಾರ್ದು. ಇಷ್ಟು ನಿಮ್ಗೆ ಯಾರು ಹೇಳ್ಕೊಡಲ್ಲ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ವಿಡಿಯೋಗೊಂದು like ಮಾಡಿ, ಓಕೆ? ಈಗ ನಾನೇನು ಮಾಡ್ತೀನಿ, ಇದನ್ನ ನೋಡಿ, ಈ ಪೋರ್ಷನ್ ಏನಿದೆ ಇದನ್ನ ಒಳಗೆ ತಗೊಂಡು ಈ ತರ ಫೋಲ್ಡ್ ಮಾಡ್ಕೊಳ್ತೀನಿ. ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ತೀನಿ, ಆಯ್ತಾ? ನೋಡಿ, ಹಿಂಗ್ ಬರುತ್ತೆ. ಈಗ ಇದ್ರ ಮೇಲೆ ಹೊಲಿಗೆ ಹಾಕೊಳ್ಳಿ. ಈ ಲೈನಿಂಗ್ ಏನಿದೆ ಆ ಎಡ್ಜಲ್ಲಿ ಹೊಲಿಗೆ ಹಾಕೊಳ್ಬೇಕು, ಆಯ್ತಾ? ಈ ತರ ಎಡ್ಜಲ್ಲಿ ಹೊಲಿಗೆ ಹಾಕೊಳ್ಳಿ. ತೋರಿಸ್ತೀನಿ ಹೆಂಗೆ ಅಂತ. ನೋಡಿ, ಈ ತರ. ನೋಡಿ, ಈ ತರ ಎಡ್ಜಲ್ಲಿ ಹೊಲಿಗೆ ಹಾಕೊಳ್ಳಿ. ಹೊರಗಿಂದ ನಿಮ್ಗೆ, ಒಳಗಿಂದ ನಿಮ್ಗೆ ಈ ತರ ಇದೆ, ಆಯ್ತಾ? ಫುಲ್ ಹೊಲಿಗೆ ಹಾಕೊಂಡು ಈ ಎಕ್ಸ್ಟ್ರಾ ಪಾರ್ಟ್ ಏನಿದೆ ಅದನ್ನ ನೀವು ಕಟ್ ಮಾಡಬೇಕು. ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಪೂರ್ತಿ ತೋರ್ಸಕ್ ಹೋದ್ರೆ ಲೇಟ್ ಆಗೋಗುತ್ತೆ. ನೋಡಿ, ಇಲ್ಲಿ ಪೂರ್ತಿ ಅದು ಪೂರ್ತಿ ಹೊಲ್ಕೊಂಡ್ಬಂದು ನೀವು ಎಡ್ಜನ ನೀಟಾಗಿ ಈ ತರ ಕಟ್ ಮಾಡಬೇಕು. ಕಾಣಿಸ್ತಾ ಇದೆಯಾ? ನಾನು ಇದನ್ನ ಪೂರ್ತಿ ರೆಡಿ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ನೋಡಿ, ಈಗ ನಾನೆಲ್ಲ ನೆಕ್ ಪೀಸ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿದ್ದೀನಿ, ಆಯ್ತಾ? ನೋಡಿ, ನೆಕ್ ಪೀಸ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿದ್ದೀನಿ. ಈಗ ಸ್ಲೀವ್ಸು ಜಾಯಿಂಟ್ ಹಾಕೊಂಡಿದ್ದೀನಿ. ನಿಮಗೂ ಗೊತ್ತಿರುತ್ತೆ ಸ್ಲೀವ್ಸ್ ಜಾಯಿಂಟ್ ಹಾಕೋದು ಹೆಂಗೆ ಅಂತ. ಜಾಯಿಂಟ್ ಹಾಕೊಂಡಿದ್ದೀನಿ. ಈಗ ನೋಡಿ, ಇದು ಫ್ರಂಟ್ ಭಾಗ, ಕಚ್ಚು ಚಚ್ಕೊಡೋದಿನಲ್ಲ, ಇದು ಫ್ರಂಟ್ ಭಾಗ, ಇದು ಇದ್ರ ಸೆಂಟ್ರು. ಈ ಸೈಡ್ ಬ್ಯಾಕ್ ಬರುತ್ತೆ, ಈ ಸೈಡ್ ಫ್ರಂಟ್ ಬರುತ್ತೆ, ಆಯ್ತಾ? ನೋಡಿ, ಇದ್ರದ್ದು ಫ್ರಂಟ್ ಯಾವುದು? ಇದು ಇಲ್ಲಿಂದ ಕೂರ್ಬೇಕು ಅಲ್ವಾ? ನೋಡಿ, ಇಲ್ಲಿಂದ ಇಲ್ಲಿ ಗಂಟ ನಿಮ್ಗೆ ಕೂರ್ಬೇಕು. ನಾನೇನ್ ಮಾಡ್ತೀನಿ ಈಗ, ಇದನ್ನ ಸೆಂಟ್ರಿಂದ ಅಟ್ಯಾಚ್ ಮಾಡ್ತೀನಿ, ಆಯ್ತಾ? ನೀವು ಸೆಂಟ್ರಿಂದ ಅಟ್ಯಾಚ್ ಮಾಡಿದ್ರೆ ನಿಮ್ಗೆ ಈಸಿ ಆಗುತ್ತೆ. ಸೆಂಟ್ರಿಂದ ಅಟ್ಯಾಚ್ ಮಾಡ್ತೀನಿ ಈಗ. ಹಿಡಿಬೇಕಾದ್ರೂ ಅಷ್ಟೇನೆ, ಬಟ್ಟೆ ಒಂದೇ ಸಮ ಇಟ್ಕೊಳ್ಳಿ, ಹೆಚ್ಚು ಕಮ್ಮಿ ಮಾಡಬೇಡಿ, ಆಯ್ತಾ? ಆಮೇಲೆ ಎಳಿಬೇಕು ಅಂತಂದ ಬಂದ್ರೆ ಏನಾದ್ರು ಅಕಸ್ಮಾತ್ ಆರ್ಮೋಲು ಏನಾದ್ರು ಎಳಿಬೇಕು ಅಂತಂದ್ರೆ ಮೇಲೆ ಏನು ಮಾಡಕ್ ಹೋಗ್ಬೇಡಿ. ಬರ್ತಾ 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 ಎಂಡಲ್ಲಿ ಎಳೀರಿ. ಇದಕ್ಕೆ ಎಳೆಯೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾವು ಇಟ್ಟು ಕಟ್ ಮಾಡಿರ್ತೀವಿ. ನೋಡಿ, ಇಲ್ಲಿ ಇಟ್ಟಾಗ ಕಾಣಿಸ್ತಾ ಇದೆ ನಿಮ್ಗೆ, ಇಲ್ಲೆಲ್ಲೂ ಲೂಸ್ ಕಾಣಿಸ್ತಾ ಇಲ್ಲ ನಿಮ್ಗೆ. ಬಟ್ಟೆ ಕಾಣಿಸ್ತಾ ಇದೆ? ಇದು ಬಟ್ಟೆ ಎಲ್ಲೂ ಲೂಸ್ ಕಾಣಿಸ್ತಾ ಇಲ್ಲ, ಕರೆಕ್ಟಾಗಿ ಬಂದು ಕೂತಿದೆ. ಇದ್ರಲ್ಲಿ ಎಳೆಯೋ ಅವಶ್ಯಕತೆ ಇಲ್ಲ. ಅಪ್ಪಿತಪ್ಪಿ ಎಳೆಯೋ ಅವಶ್ಯಕತೆ ಇರೋ ಬಟ್ಟೆಗಳಿಗೆ ಏನ್ ಮಾಡ್ತೀರಾ ಅಂತಂದ್ರೆ, ಎಂಡ್ ಮೂಮೆಂಟ್ ಈ ಕಡೆ ಈ ತರ ಎಂಡ್ ಮೂಮೆಂಟ್ ಬರುತ್ತಲ್ಲ, ಈ ಪೋರ್ಷನ್ ಅಲ್ಲಿ ಎಳೆದ್ರೆ ಅದು ಒಳಗಡೆ ಸೇರ್ಕೊಳ್ಳುತ್ತೆ. ಅವಾಗ ರಿಂಕಲು ಬರಲ್ಲ, ಏನು ಬರಲ್ಲ. ಅವ್ರು ಟೈಟ್ ಆಗಿ ಕೂತ್ಕೊಂಡಾಗ ಕವರ್ ಆಗೋಗುತ್ತೆ, ಆಯ್ತಾ? ನೋಡಿ, ಹಿಡಿಬೇಕಾದ್ರೂ ಅಷ್ಟೇನೆ ಈ ತರ ನೀಟಾಗಿ ಹಿಡೀರಿ. ಈಗ ನಾನು ಅದನ್ನೇ ಉಲ್ಟಾ ಮಾಡ್ಕೊಂಡು ಉಲ್ಟಾ ಹಿಡಿತಾ ಇದ್ದೀನಿ, ಅಂದ್ರೆ ಅಪೋಸಿಟ್ ಸೈಡ್ ಇಂದ ಹಿಡ್ಕೊಂಡ್ ಬರ್ತಾ ಇದೀನಿ. ಪುನಃ ಎರಡು ಹೊಲಿಗೆ ಹಾಕ್ಬೇಕಲ್ವಾ, ಎರಡು ಹೊಲಿಗೆ ಕಂಟಿನ್ಯೂ ಮಾಡ್ಕೊಂಡು ಹಾಕೊಂಡ್ಬಂದು ಪುನಃ ಎಲ್ಲಿಗೆ ಬಂತು, ಸೆಂಟ್ರಿಗೆ ಬಂತು. ಪುನಃ ಹಂಗೆ ಕಂಟಿನ್ಯೂಷನ್ ಮಾಡ್ಕೊಂಡು ಫ್ರಂಟಿಗೆ ಬರ್ತೀನಿ ಈಗ ನಾನು, ಆಯ್ತಾ? ನೋಡಿ, ಫ್ರಂಟ್ ಹಂಗೆ ಸೇರ್ಕೊಂಡು ಯಾವ್ದನ್ನೂ ಎಳಿಬೇಡಿ, ಸುಮ್ಮನೆ ಇಟ್ಕೊಂಡ್ ಬಂದ್ರೆ ಅದೇ ಬರುತ್ತೆ. ನೀವು ಸ್ಟಾರ್ಟಿಂಗ್ ನಿಮ್ಗೆ ಸ್ವಲ್ಪ ದಿನ ಕಷ್ಟ ಆಗುತ್ತೆ ಹೊಲಿಯಕ್ಕೆ ಅದು, ಆಮೇಲೆ ಹೋಯ್ತಾ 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 ಈಸಿಯಾಗಿ ಹೋಗುತ್ತೆ ಅದನ್ನ ಅಟ್ಯಾಚ್ ಮಾಡೋದು, ಆಯ್ತಾ?
ನೋಡ್ಕೊಳ್ಳಿ ನೀಟಾಗಿ. ಇನ್ನೊಂದು ಫ್ರಂಟ್ ನಾನು ಇನ್ನೊಂದು ಸ್ಲೀವ್ಸ್ ನಾನು ತೋರಿಸಲ್ಲ, ಯಾಕೆಂದ್ರೆ ಒಂದೇ ತೋರಿಸೋದು, ಇನ್ನೊಂದು ನೀವು ನೋಡ್ಕೊಳ್ಳಿ ಆಯ್ತಾ. ಒಂದಿಟ್ಟು ಹೊಲಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈಗ ಇನ್ನೊಂದು ಹೊಲಿಗೆ ಹಾಕೊಂಡ್ಬಿಡ್ತೀನಿ. ಇನ್ನೊಂದು ಹೊಲಿಗೆ ಹಾಕೊಂಡು ಬಂದು ನಾನು ಸೆಂಟ್ರಿಗೆ ಬಂದು ಸ್ಟಾಪ್ ಮಾಡ್ತೀನಿ, ಯಾಕೆಂದ್ರೆ ಅಲ್ಲಿಂದ ಸೆಂಟ್ರಿಂದ ಸ್ಟಾರ್ಟ್ ಮಾಡಿದೀವಿ, ಸೆಂಟ್ರಿಗೆ ಬಂದು ಸ್ಟಾಪ್ ಮಾಡಿದ್ದೀನಿ. ನೋಡಿ ಹೊಲಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಹಿಡಿಬೇಕಾದ್ರೆ ಒಂದೇ ಲೆವೆಲ್ ಆಗಿ ಹಿಡೀರಿ. ಓಕೆ, ಈಗ ನಿಮಗೆ ನಾನು ಆ ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ಮೇಲೆ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಈಗ ನಾನು ಎರಡು ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಕಾಣಿಸ್ತಾ ಇದೆಯಾ ನಿಮಗೆಲ್ಲೂ? ರಿಂಕಲ್ ಕಾಣಲ್ಲ ಆಯಿತಾ. ಹಂಗೆ ಅಟ್ಯಾಚ್ ಮಾಡಬೇಕು ಎರಡು ಕಡೆನೂ ನೀಟಾಗಿ. ಈಗ ಏನು ಮಾಡ್ಬೇಕು, ನಾವು ಸೈಡ್ ಅಟ್ಯಾಚ್ ಮಾಡಬೇಕು. ಸೈಡ್ ಅಟ್ಯಾಚ್ ಮಾಡಬೇಕು ಅಂದರೆ ಇದನ್ನ ಸ್ಟ್ರೈಟ್ ಎಳೆದಿಟ್ಕೊಳ್ಳಿ, ಇದನ್ನ ಸಮ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಾ? ಇದನ್ನ ಸಮ ಮಾಡಿಕೊಂಡು ಇದನ್ನ ಸ್ಟ್ರೈಟ್ ಎಳೆದಿಟ್ಕೊಂಡು ಈಗ ನೀಟಾಗಿ ನೋಡಿ, ಇದು ಸೆಂಟ್ರ್ ಇದ್ರದ್ದು ಆಯ್ತಾ. ಇದು ಮಾಡೋದ್ರಿಂದ ನಿಮಗೆ ಒಂದ್ ಸೈಡ್ ಸ್ಲೀವ್ಸ್ ಎಳ್ಕೊಂಡ್ ಬರುತ್ತಲ್ಲ, ಆ ಪ್ರಾಬ್ಲಮ್ಮು ಬರಲ್ಲ ಆಯ್ತಾ. ನೀವು ಸೆಂಟ್ರಿಂದ ಅಟ್ಯಾಚ್ ಮಾಡಿದ್ರೆ ಮೈನ್ ನಿಮ್ಗೆ ಏನಾಗುತ್ತೆ, ಒಂದ್ ಸೈಡ್ ಜಾಸ್ತಿ ಬರುತ್ತಲ್ವಾ, ಆ ತರ ಪ್ರಾಬ್ಲಮ್ ಬರಲ್ಲ. ಕರೆಕ್ಟಾಗಿ ಶೋಲ್ಡ್ರು ಸೆಂಟ್ರ್ ಬರುತ್ತೆ. ಈಗ ಇಲ್ಲಿ ಮಾಡ್ಕೊಂಡ ಈಗ ನೋಡಿ ಇಟ್ಕೊಂಡು ನೋಡ್ಕೊಳ್ತೀನಿ ಫಸ್ಟು ಲೆಂತು ಸರಿ ಬರ್ತಾ ಇದೆಯೋ ಇಲ್ವೋ ಅಂತ. ನೋಡಿ ಎರಡು ಈಗ ಕರೆಕ್ಟಾಗಿ ಹಿಂಗೆ ಎಳೆದಿಟ್ಕೊಂಡ್ರೆ ಎರಡು ಒಂದೇ ಸಮ ಬರ್ತಾ ಇದೆ, ಮಾರ್ಕಿಗೆ ಬಂದು ಕೂರ್ತಾ ಇದೆ ಆಯ್ತಾ. ಈಗ ಇದು ಕರೆಕ್ಟಾಗಿದೆ. ಈಗ ನಾನು ಬೇಕು ಅಂದ್ರೆ ನೀವು ಮೊದಲೇ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇದು ಮಾರ್ಕು ಇಲ್ಲಿದೆ ಕಚ್ಚೊಡ್ದಿರೋದು ಆಯ್ತಾ. ಬ್ಯಾಕ್ ಮಾರ್ಕ್ ಎಲ್ಲಿದೆ ಹಿಂಗೆ ಉಲ್ಟಾ ತಿರುಗಿಸ್ಕೊಂಡು ನೋಡ್ಕೊಳ್ಳಿ. ನೋಡಿ ಇಲ್ಲಿದೆ ಆಯ್ತಾ. ಇಲ್ಲಿರೋದನ್ನ ನಾನು ಇಲ್ಲಿದೆ, ಇದನ್ನ ನಾನು ಇಲ್ಲಿಗೊಂದು ಮಾರ್ಕ್ ಹಾಕೊಂಡಿದ್ದೀನಿ ಆಯ್ತಾ. ಇದೆರಡನ್ನೂ ಹಿಂಗೆ ಇಟ್ಕೊಂಡು ನೀಟಾಗಿ ಫಸ್ಟ್ ಸ್ಲೀವ್ಸ್ನ ಇಟ್ಕೊಳ್ಳಿ. ಸ್ಲೀವ್ಸ್ ಸೆಂಟ್ರ್ ಬಂತ, ಇದು ಸ್ಲೀವ್ಸ್ ಸೆಂಟ್ರ್ ಬಂದಿದೆ. ಸ್ಲೀವ್ಸ್ನ ನೀಟಾಗಿ ಇದ್ರ ಮೇಲೆ ಗೋಡದ ಮೇಲೆ ಹಿಂಗೆ ಇಟ್ಕೊಂಡು ಅಳತೆ, ಸ್ಲೀವ್ಸ್ ಅಳತೆ ನೋಡ್ಕೊಳ್ಳಿ ಎಷ್ಟಿದೆ ಅಂತ ಅಂದ್ಬಿಟ್ಟು. ಇದ್ರ ಅಳತೆ ಬಂದು 11 ಇಂಚ್ ಇದೆ ಆಯ್ತಾ ರೌಂಡು. ಅದ್ರ ಅರ್ಧ ಮಾಡ್ತೀನಿ, 5.5 ಇಂಚ್ ಬರುತ್ತೆ ಆಯ್ತಾ. 5.5ಗೆ ನೋಡಿ ಮಾರ್ಕ್ ಹಾಕೊಂಡು ಒಂದು ಹೊಲಿಗೆ ಹಾಕೊಳ್ತಾ ಇದ್ದೀನಿ. ಹೊಲಿಗೆ ಹಾಕೊಂಡು ಇದನ್ನ ಇಟ್ಕೊಂಡು ನೀಟಾಗಿ ಲೆವೆಲ್ ನೋಡ್ಕೊಳ್ಳಿ ಇದನ್ನ ಆಯ್ತಾ. ಹಿಂಗೆ ಬರಲಿ. ಬಂದು ಈ ಬ್ಯಾಕ್ ಏನಿದೆ, ಬ್ಯಾಕ್ ಮೇಲೆ ಈ ಫ್ರಂಟ್ದು ಏನು ಮಾರ್ಕ್ ಇದೆ ಅದನ್ನ ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಕೂರಿಸ್ಕೊಂಡು ಎರಡನ್ನೂ ಗಟ್ಟಿಯಾಗಿ ಇಟ್ಕೊಂಡು ನೀಟಾಗಿ ಒಂದು ಹೊಲಿಗೆ ಹಾಕೊಳ್ಳಿ ಆಯ್ತಾ. ನೋಡಿ ಹೊಲಿಗೆ ಹಾಕಿದ್ದೀನಿ. ಈಗ ಈ ಮಾರ್ಕ್ ಇದೆಯಲ್ಲ ಫ್ರಂಟು ಮತ್ತೆ ಬ್ಯಾಕ್ ಮಾರ್ಕು, ಅದನ್ನೆರಡನ್ನೂ ನೀಟಾಗಿ ಹಿಂಗೆ ಇಟ್ಕೊಂಡು ಅದ್ರ ಮೇಲೆ ಒಂದು ಹೊಲಿಗೆ ನೀಟಾಗಿ ಹಾಕೊಳ್ಳಿ. ಯಾವುದು ಜಾಸ್ತಿ ಬರಬಾರ್ದು, ಯಾವುದು ಕಮ್ಮಿ ಬರಬಾರ್ದು.
ನೋಡಿ, ಹೊಲಿಗೆ ಹಿಂಗೆ ಸ್ಟ್ರೈಟ್ ಬರಲಿ, ಆಯಿತಾ? ಈಗ ಆ ಕಡೆ ಸೈಡ್ ಆಯಿತು, ಈಗ ಈ ಕಡೆ ಸೈಡ್ ಹಿಡಿಯುವ. ಈ ಕಡೆ ಸೈಡು ಸೇಮ್ ಪ್ರೊಸೆಸ್ಸೇ. ಮಾರ್ಕು ಕರೆಕ್ಟಾಗಿ ಮಾರ್ಕ್ ಇಟ್ಕೊಳ್ಳಿ. ಇಲ್ಲಿ ಸೆಂಟ್ರ್ ಇದು ನೋಡ್ಕೊಳ್ಳಿ, ನೋಡಿಕೊಂಡು ಹಿಡೀರಿ. ಇಷ್ಟೊತ್ತು ಗಂಟ ವಿಡಿಯೋ ನೋಡಿದರೆ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ, ಅರ್ಥನೂ ಆಗಿರುತ್ತೆ ಅಂದ್ಕೊಳ್ತೀನಿ. ದಯವಿಟ್ಟು ವಿಡಿಯೋಗೆ like ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಆಲ್ರೆಡಿ ಮಾರ್ಕ್ ಇದೆ, ನಾನು ಮಾರ್ಕ್ ಮೇಲೆ ಹೊಲಿತಾ ಇದ್ದೀನಿ. ಮಾರ್ಕ್ ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ನನಗೆ ಕಾಣಿಸ್ತಾ ಇದೆ ಒಳಗಿಂದ. ಮಾರ್ಕ್ ಮೇಲೆ ಹಿಡ್ದಿದ್ದೀನಿ, ಕಾಣಿಸ್ತಾ ಇದೆಯಾ ಹೊಲಿಗೆ? ಈಗ ನಾನು ಒಂದ್ಸಲಿ ಚೆಕ್ ಮಾಡ್ಕೊಳ್ತೀನಿ. 33.5 ಬರಬೇಕು, 33.5 ಬರ್ತಾ ಇದೆಯಾ ಅಂತ ವೇಸ್ಟ್ ಒಂದ್ಸಲಿ ಚೆಕ್ ಮಾಡ್ಕೊಳ್ತೀನಿ. ಇಷ್ಟು ನೀವು ಕರೆಕ್ಟಾಗಿ ಹಿಡಿದಿದ್ರೆ ಚೆಸ್ಟು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ಕರೆಕ್ಟಾಗಿರುತ್ತೆ, ಆಯಿತಾ? 33.5 ಅಂದರೆ 8.25 ಬರಬೇಕು. ನೋಡಿ, ಇದು 1 ಇಂಚು ಟೈಟ್ ಬಂತು. 33.5 ಇಲ್ಲಿಗೆ ಬರಬೇಕು. ಅಲ್ಲಿಗೆ ಏನೋ ಒಂದು ಫಾಲ್ಟ್ ಮಾಡಿದ್ದೀವಿ ಅಂತ ಅರ್ಥ. ಈಗ ನಾನೇನು ಮಾಡ್ತೀನಿ, ಒಂಚೂರು ಒಂದೊಂದು ಹೊಲಿಗೆ ಹಿಂದೆಗೆ ಹಾಕೊಳ್ತೀನಿ. ಒಂದು ಪಾಯಿಂಟು, ಬರೀ ವೇಸ್ಟ್ ಮಾತ್ರ, ಚೆಸ್ಟ್ ಇಲ್ಲ. ಬಂದು ನಾನು ಚೆಸ್ಟಿಗೆ ಸೇರಿಸ್ತಾ ಇದ್ದೀನಿ ಹೊಲಿಗೆನ. ನೋಡಿ, ಇದೆಲ್ಲ ನಿಮ್ಮ ಫಾಲ್ಟು, ಹೊಲಿಬೇಕಾದ್ರೆ ಗೊತ್ತಾಗೋದು ಅಲ್ವಾ? ವೇಸ್ಟ್ ಮೆಜರ್ಮೆಂಟ್ ತಗೊಳ್ಳಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಮೆಜರ್ಮೆಂಟ್ ನೀವು ಎರಡನೇ ಸರಿ ಚೆಕ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ಪ್ರಾಬ್ಲಮ್ ಆಗುತ್ತೆ. ನಾನು ಬಂದು ಇದನ್ನ ಚೆಸ್ಟ್ಗೆ ಸೇರಿಸ್ತಾ ಇದ್ದೀನಿ, ಆಯಿತಾ? ಈಗ ಇದನ್ನ ಈ ಹೊಲಿಗೆ ಬಿಚ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈಗ ಏನು ಮಾಡಬೇಕು ನೆಕ್ಸ್ಟು, ಈ ಹೊಲಿಗೆ ಈ ಹೊಲಿಗೆಗೆ ಲೆಕ್ಕ ನಮಗೆ ಇಲ್ಲೊಂದು ಹೊಲಿಗೆ ಇಲ್ಲೊಂದು ಹೊಲಿಗೆ ಎಕ್ಸ್ಟ್ರಾ ಹೊಲಿಗೆ ಹಾಕಿ ಎರಡು ಜಲ್ ಹಾಕಿ ಇಂಟರ್ಲಾಕ್ ಹೊಡೆದ್ರೆ ಇದ್ರ ಕೆಲಸ ಮುಗೀತು. ಇದಕ್ಕೆ ನಾವು ಟ್ಯಾಗ್ ಬೇಕು ಅಂದರೆ ಹಾಕೊಳ್ಬೋದು, ಯಾಕೆಂದರೆ ಇದು ಇರೋದೇ 9 ಇಂಚ್ ಡೀಪು. ಬೇಕು ಅಂದರೆ ಟ್ಯಾಗ್ ಹಾಕೊಳ್ಬೋದು, ಇಲ್ಲ ಅಂದರೆ ಟ್ಯಾಗ್ ಹಾಕೋ ಅವಶ್ಯಕತೆ ಇರಲ್ಲ. ಇಷ್ಟೊತ್ತು ಗಂಟೆ ನೋಡಿದ್ದಕ್ಕೆ ನೋಡಿ ನಿಮ್ಗೆ ಇಷ್ಟು ಅರ್ಥ ಆಗಿದೆ. ಇನ್ನೇ ಮುಂದೆ ಯಾವ ವಿಡಿಯೋ ಬೇಕು ನಿಮಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಮಾಡ್ತೀನಿ. ದಯವಿಟ್ಟು ನಾನು ಫಸ್ಟೇ ಹೇಳ್ದಂಗೆ ಪೂರ್ತಿ ವಿಡಿಯೋ ನೋಡೋರು ಮಾತ್ರ Subscribe ಮಾಡ್ಕೊಳ್ಳಿ, ಇಲ್ಲ ಅಂದರೆ ದಯವಿಟ್ಟು Subscribe ಮಾಡ್ಕೊಳ್ಬಿಡಿ. ಅಪ್ಪಿ ತಪ್ಪಿ ಅಂಥವ್ರು Subscribe ಆಗಿದ್ರೆ ಅನ್ಸಬ್ಸ್ಕ್ರೈಬ್ ಆಗ್ಬಿಡಿ. ನನಗೂ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನನಗೂ ಇಷ್ಟ ಇಲ್ಲ, ಆದರೂ ನಾನು ಅಂದರೆ ನನಗೆ ಕರೆಕ್ಟಾಗಿ ಆಗಬೇಕು ಅಂತಂದರೆ ನಾನು ಏನು ಅನ್ಕೊಂಡಿದ್ದೀನಿ ಅದೇ ಥರನೇ ಆಗಬೇಕು. ಕಲಿಯೋರು ಕರೆಕ್ಟಾಗಿ ಕಲಿಬೇಕು ಅಂತಂದರೆ ನೀವು ಪೂರ್ತಿ ನೋಡಬೇಕು. ಪೂರ್ತಿ ನೋಡಲಿಲ್ಲ ಅಂತಂದರೆ ನಿಮಗೂ ವೇಸ್ಟು, ನನಗೂ ವೇಸ್ಟು. ದಯವಿಟ್ಟು ಅಂಥವ್ರು ಯಾರು ಇದ್ದರೆ ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸಿಗುವ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ, ಶುಭ ದಿನ. Thank you.